ಇವತ್ತು ತಿರಂಗ ಯಾತ್ರೆಯನ್ನ ದೇಶಾದ್ಯಂತ ಎಲ್ಲ ಕಡೆಯ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಇದು ಪಕ್ಷಾತೀತ. ಯಾಕೆ ಅಂತಂದ್ರೆ ದೇಶ ಇವತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇರತಕ್ಕಂಥ ಸಂದರ್ಭ. ಕಾರಣವಿಲ್ಲದೆ ನಮ್ಮ ನೆಲಕ್ಕೆ ನುಗ್ಗಿ ನಮ್ಮ ಜನರನ್ನ ರಕ್ತಪಾತ ಮಾಡಿ ಅವರ ಪ್ರಾಣಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಯಾವ ಭಯೋತ್ಪಾದಕರು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಮಾಡ್ತಿದ್ರೋ ಅವರ ವಿರುದ್ಧವಾಗಿ ನಾವು ಇವತ್ತಿನ ದಿವಸ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡಿದ್ದೇವೆ. ಅವರೆಲ್ಲೆಲ್ಲಿ ಅಡಿಗೆ ಕುಳಿತಿರ್ತಾರೆ ಅವರ ಅಡುಗುದಾಣಗಳನ್ನು ಟಾರ್ಗೆಟ್ ಮಾಡಿ ಒಂಬತ್ತು ಸ್ಥಳಗಳಲ್ಲಿ ನೂರಾರು ಭಯೋತ್ಪಾದಕರನ್ನ ಇವತ್ತು ಬಲಿ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ನಮ್ಮ ಸೈನಿಕರಿಗೆ ಜೊತೆಯಲ್ಲಿ ನಾವಿದ್ದೇವೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಕ್ಕಂಥ ಜೊತೆಗೆ ಮೋದಿಜಿಯವರು ಇವತ್ತು ದಿಟ್ಟತನವನ್ನು ತೋರಿಸಿ ಯಾವ ರೀತಿ ಇವತ್ತು ಯುದ್ಧ, ನಮ್ಮದು ಇನ್ನೂ ಯುದ್ಧ ಪ್ರಾರಂಭವೇ ಆಗಿರಲಿಲ್ಲ, ಆದರೂ ಕೂಡ ಅದನ್ನು ಬೇರೆಯವರು ಯುದ್ಧ ಅಂತ ಕರೆದ್ರು. ಆದರೆ ನನಗೆ ನೋವಾಗ್ತಕ್ಕಂಥ ಸಂದೇಶ ಒಂದು ವಿಷಯ ಏನಂತಂದ್ರೆ, ಪಾಕಿಸ್ತಾನ ಕೇಳಬೇಕಾದ ಪ್ರಶ್ನೆಗಳನ್ನ ಕಾಂಗ್ರೆಸ್ನವರು ಕೇಳುತ್ತಿದ್ದಾರೆ. ಇದು ವಿಪರ್ಯಾಸ. ಪಾಕಿಸ್ತಾನದವರು ಪ್ರಶ್ನೆ ಕೇಳಬಹುದು ನಮ್ಮನ್ನ, ಆದ್ರೆ ಕಾಂಗ್ರೆಸ್ನವರು ಏನು ಪ್ರಶ್ನೆ ಕೇಳೋದು? ಅವಿವೇಕಿಗಳು ಕೇಳ್ತಾರೆ. ಇಪ್ಪತ್ತೆರಡರಿಂದ ಹದಿಮೂರರವರೆಗೆ ಪ್ರಧಾನಮಂತ್ರಿಗಳು ಎಲ್ಲಿದ್ರು ಅಂತ. ನಿಮಗೆ ಕಣ್ಣಿರ್ಲಿಲ್ಲ, ನಿಮಗೆ ಕಿವಿ ಇರಲಿಲ್ಲ, ನಿಮಗೆ ಪತ್ರಿಕೆಗಳು ಓದಕ್ ಬರಲಿಲ್ವಾ? ಏನಾಗಿದೆ ನಿಮಗೆ? ನಿಮ್ಮ ನಾಲಿಗೆಯನ್ನ ಬಿಗಿ ಹಿಡಿದ ಕೆಲಸ ಮಾಡಿ, ಇಲ್ಲ ಅಂತಂದ್ರೆ ನೀವು ಪಾಕಿಸ್ತಾನವನ್ನೇ ಬೆಂಬಲಿಸಿ ಅವ್ರ ಜೊತೆಯಲ್ಲೇ ಇರಿ. ಕೆಲವು ಸಾರಿ ಮುಖಂಡರು ಮಾತಾಡೋದನ್ನು ನೋಡಿದ್ದೇವೆ, ಸದನದಲ್ಲೂ ಕೂಡ ಮಾತಾಡ್ತಾರೆ, ಪಾಕಿಸ್ತಾನ ನಮಗೆ ಶತ್ರು ರಾಷ್ಟ್ರ ಅಲ್ಲ ಅಂತ ಕೂಡ ಮಾತಾಡ್ತಾರೆ. ಅಂದ್ರೆ ನಿಮ್ಮ ಮಿತ್ರ ರಾಷ್ಟ್ರವೇ ಇಟ್ಕೊಳ್ಳಿ, ನೀವು ಪಾಕಿಸ್ತಾನದ ಜೊತೆಯಲ್ಲೇ ಇರಿ. ಆದರೆ ಪಾಕಿಸ್ತಾನದ ಏನಾದರೂ ಇನ್ನು ಮುಂದೆ ನಮ್ಮ ಸೈನಿಕರನ್ನಾಗಲಿ ಸಾರ್ವಜನಿಕರನ್ನಾಗಲಿ ಒಂದು ಒಳಗಡೆ ಬಂದು ಒಬ್ಬರನ್ನ ಮುಟ್ಟಿದ್ರೂ ಕೂಡ ನಿಮ್ಮ ಒಂದೊಂದು ಎಲುಬುಗಳನ್ನು ಕೂಡ ನಾವು ಎಣಿಸ್ಬೇಕಾಗತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಸೈನ್ಯ ಇದೆ, ಸಿದ್ಧರಾಗಿ ನಿಂತಿದ್ದಾರೆ. ಯಾವತ್ತೂ ಕೂಡ ಇನ್ನು ಮುಂದೆ ನೀವು ಬರ್ಲಿಕ್ಕಾಗೋದಿಲ್ಲ, ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಆದರೆ ಇದಕ್ಕೆ ಹೋಲಿಕೆ ಮಾಡಿ ಇಂದಿರಾ ಗಾಂಧಿಯವರ ಬಗ್ಗೆ ಬಹಳ ಮಾತಾಡ್ತಾರೆ. ನಾನು ಕೇಳ್ತೇನೆ, ಇಂದಿರಾ ಗಾಂಧಿಯವರು ಏನು ಯುದ್ಧ ಮಾಡಿದ್ರು? ಆವತ್ತು ಪಾಕಿಸ್ತಾನ ನಮ್ಮ ಮೇಲೆ ಬಂದಿರಲಿಲ್ಲ, ಆವತ್ತು ನಡೆದಿದ್ದು ಬಾಂಗ್ಲಾದೇಶದ ಮೇಲೆ ಅವರು ಯುದ್ಧ. ಆದರೆ ಮಧ್ಯಪ್ರವೇಶ ಮಾಡಿ ತೊಂಬತ್ಮೂರು ಸಾವಿರ ಸೈನಿಕರನ್ನ ಹಿಡಿದಿಟ್ರಲ್ಲ, ಯಾಕೆ ಬಿಟ್ರಿ? ನಿಮಗೆ ತಾಕತ್ತಿರ್ಲಿಲ್ವಾ ಅವ್ರನ್ನ ಇಟ್ಟು ಹಿಡ್ಕೊಂಡು ಪಿ ಓಕೆ ನಮಗೆ ವಾಪಸ್ ಕೊಡಿ ಅನ್ನೋದು ತಾಕತ್ತಿರ್ಲಿಲ್ವಾ? ನೀವು ಮಾಡಿದ ಒಂದೊಂದು ತಪ್ಪುಗಳು ಇವತ್ತು ನಮ್ಮ ಜನ ಬೆಲೆ ಕೊಡ್ತಕ್ಕಂಥ ಕಾರ್ಯ ಆಗ್ತಾ ಇದೆ. ನೀವು ಮಾಡಿದ ತಪ್ಪುಗಳನ್ನ ಇನ್ನೂ ತಿದ್ದುವ ಕೆಲಸವನ್ನ ಮೋದಿಜಿಯವರು ಮಾಡ್ತಿದ್ದಾರೆ. ನೀವು ಅವತ್ತು ತಪ್ಪು ಮಾಡಿಲ್ಲ ಅಂತಂದ್ರೆ ಈ ದೇಶ ಸುಭಿಕ್ಷವಾಗಿರ್ತಿತ್ತು. ಆದ್ರೆ ಇನ್ನು ಮುಂದೆ ಇರ್ಲಿಕ್ಕೆ ನೀವು ಸಾಧ್ಯ ಇಲ್ಲ. ನೀವೆಲ್ಲ ಪಾಕಿಸ್ತಾನದ ಪರವಾಗಿರ್ತಕ್ಕಂಥವ್ರು ಯುದ್ಧ ಬೇಡ ಅಂತೀರಿ. ನಿಲ್ಲಿಸಿದ ಮೇಲೆ ಇಂದಿರಾ ಗಾಂಧಿಯವರಷ್ಟು ಕೂಡ ನಿಮಗೆ ತಾಕತ್ತಿರ್ಲಿಲ್ಲ ಅಂತೀರಿ. ನಮ್ಮ ತಾಕತ್ತು ಏನು ಅನ್ನೋದು ಇವತ್ತು ಪ್ರಪಂಚಕ್ಕೆ ಗೊತ್ತಾಗಿದೆ. ಎಲ್ಲರನ್ನೂ ಎಕ್ಸ್ಪೋಸ್ ಮಾಡಿದ್ದೀವಿ. ಕಾಂಗ್ರೆಸ್ಸು ಇವತ್ತು ಮುಚ್ಚಿಕೊಂಡು ಕೂತ್ಕೊಳ್ಳೋಂಥ ಪರಿಸ್ಥಿತಿಗೆ ಬಂದಿದೆ.
ಇಪ್ಪತ್ತಾರು ಭಾರತೀಯರನ್ನು ಕೊಂದಂತ ಭಯೋತ್ಪಾದಕರು ಎಲ್ಲಿ ಅನ್ನೋ ಮಾತನ್ನ ಪ್ರಿಯಾಂಕ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ ಸರ್, ಮೂವರು ಎಲ್ಲಿ ಅಂತ.
ಅದಕ್ಕೆ ನೋಡಿ, ಇಮ್ಮೆಚೂರ್ ಸ್ಟೇಟ್ಮೆಂಟ್ಗಳಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಅವರ ಸ್ಥಾನದಲ್ಲಿ ನಾನಿದ್ದಿದ್ರೆ ಇಂಥ ಪ್ರಶ್ನೆಯನ್ನು ನಾನು ಯಾವತ್ತೂ ಕೇಳ್ತಿರ್ಲಿಲ್ಲ. ಯಾಕೆ ಅಂತಂದರೆ ನಾನು ಕೆಟ್ಟದಾಗಿ ಮಾತಾಡೋ ಸಮಯ ಅಲ್ಲ ಇದು. ಅವರಿಗೆ ತಕ್ಕ ಉತ್ತರವನ್ನು ನಾನು ಕೊಡಬಲ್ಲೆ. ಆದರೆ ಕೆಲವರ ಪ್ರಶ್ನೆಗಳು ಅದು ಪಾಕಿಸ್ತಾನದ ಪರವಾಗಿದೆ. ನಿನ್ನೆ ತಾನೇ ಮೂರು ಜನ ಸತ್ತು ಬಿದ್ರಲ್ಲ, ನಿಮಗೆ ಕಣ್ಣುಗಳು ಕಾಣಲಿಲ್ವಾ? ನಿಮ್ಮ ಕಣ್ಗಳು ಏನಾದರೂ ಆಪರೇಷನ್ ಆಗಿದೆಯಾ? ನಿಮಗೆಲ್ಲ ಒಂದು ಆಸ್ಪತ್ರೆ ತೆರೀಬೇಕು, ವಿಶೇಷ ಆಸ್ಪತ್ರೆ ಅಂತ ಅನಿಸ್ತಾ ಇದೆ ಈಗ ಚಿಕಿತ್ಸೆಗಾಗಿ. ಆದ್ರಿಂದ ನೀವು ಚಿಕಿತ್ಸೆ ಪಡ್ಕೊಂಡು ಬರೋದು ಒಳ್ಳೆಯದು. ದೇಶದ ವಿರುದ್ಧ ಏನಾದರೂ ನೀವು ಇನ್ನು ಮುಂದೆ ಕೆಟ್ಟದಾಗಿ ಮಾತಾಡಿದ್ದಾದ್ರೆ ಜನ ನಿಮ್ಮ ನಾಲಿಗೆ ಇಲ್ಲದಂತೆ ಮಾಡ್ಬೋದು, ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ತಿರಂಗ ಯಾತ್ರೆಯನ್ನ ದೇಶಾದ್ಯಂತ ಎಲ್ಲ ಕಡೆ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಇದು ಪಕ್ಷಾತೀತ. ಯಾಕೆ ಅಂತಂದ್ರೆ ದೇಶ ಇವತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇರತಕ್ಕಂಥ ಸಂದರ್ಭ. ಕಾರಣವಿಲ್ಲದೆ ನಮ್ಮ ನೆಲಕ್ಕೆ ನುಗ್ಗಿ ನಮ್ಮ ಜನರನ್ನ ರಕ್ತಪಾತ ಮಾಡಿ ಅವರ ಪ್ರಾಣಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಯಾವ ಭಯೋತ್ಪಾದಕರು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಮಾಡ್ತಿದ್ರೋ ಅವರ ವಿರುದ್ಧವಾಗಿ ನಾವಿವತ್ತಿನ ದಿವಸ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡಿದ್ದೇವೆ. ಅವರೆಲ್ಲೆಲ್ಲಿ ಅಡುಗೆ ಕುಳಿತಿರ್ತಾರೆ ಅವರ ಅಡುಗುದಾಣಗಳನ್ನು ಟಾರ್ಗೆಟ್ ಮಾಡಿ ಒಂಬತ್ತು ಸ್ಥಳಗಳಲ್ಲಿ ನೂರಾರು ಭಯೋತ್ಪಾದಕರನ್ನ ಇವತ್ತು ಬಲಿ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ನಮ್ಮ ಸೈನಿಕರಿಗೆ ಜೊತೆಯಲ್ಲಿ ನಾವಿದ್ದೇವೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಕ್ಕಂಥ, ಜೊತೆಗೆ ಮೋದಿಜಿಯವರು ಇವತ್ತು ದಿಟ್ಟತನವನ್ನು ತೋರಿಸಿ ಯಾವ ರೀತಿ ಇವತ್ತು ಯುದ್ಧ, ನಮ್ಮದು ಇನ್ನೂ ಯುದ್ಧ ಪ್ರಾರಂಭವೇ ಆಗಿರಲಿಲ್ಲ, ಆದರೂ ಕೂಡ ಅದನ್ನು ಬೇರೆಯವರು ಯುದ್ಧ ಅಂತ ಕರೆದ್ರು. ಆದರೆ ನನಗೆ ನೋವಾಗ್ತಕ್ಕಂಥ ಸಂದೇಶ ಒಂದು ವಿಷಯ ಏನಂತಂದ್ರೆ, ಪಾಕಿಸ್ತಾನ ಕೇಳಬೇಕಾದ ಪ್ರಶ್ನೆಗಳನ್ನ ಕಾಂಗ್ರೆಸ್ನವರು ಕೇಳುತ್ತಿದ್ದಾರೆ. ಇದು ವಿಪರ್ಯಾಸ. ಪಾಕಿಸ್ತಾನದವರು ಪ್ರಶ್ನೆ ಕೇಳಬಹುದು ನಮ್ಮನ್ನ, ಆದ್ರೆ ಕಾಂಗ್ರೆಸ್ನವರು ಏನು ಪ್ರಶ್ನೆ ಕೇಳೋದು? ಅವಿವೇಕಿಗಳು ಕೇಳ್ತಾರೆ, ಇಪ್ಪತ್ತೆರಡರಿಂದ ಹದಿಮೂರರವರೆಗೆ ಪ್ರಧಾನಮಂತ್ರಿಗಳು ಎಲ್ಲಿದ್ರು ಅಂತ. ನಿಮಗೆ ಕಣ್ಣಿರ್ಲಿಲ್ಲ, ನಿಮಗೆ ಕಿವಿ ಇರಲಿಲ್ಲ, ನಿಮಗೆ ಪತ್ರಿಕೆಗಳು ಓದಕ್ ಬರಲಿಲ್ವಾ? ಏನಾಗಿದೆ ನಿಮಗೆ? ನಿಮ್ಮ ನಾಲಿಗೆಯನ್ನ ಬಿಗಿ ಹಿಡಿದ ಕೆಲಸ ಮಾಡಿ, ಇಲ್ಲ ಅಂತಂದ್ರೆ ನೀವು ಪಾಕಿಸ್ತಾನವನ್ನೇ ಬೆಂಬಲಿಸಿ ಅವ್ರ ಜೊತೆಯಲ್ಲೇ ಇರಿ. ಕೆಲವು ಸಾರಿ ಮುಖಂಡರು ಮಾತಾಡೋದನ್ನು ನೋಡಿದ್ದೇವೆ, ಸದನದಲ್ಲೂ ಕೂಡ ಮಾತಾಡ್ತಾರೆ, ಪಾಕಿಸ್ತಾನ ನಮಗೆ ಶತ್ರು ರಾಷ್ಟ್ರ ಅಲ್ಲ ಅಂತ ಕೂಡ ಮಾತಾಡ್ತಾರೆ. ಅಂದ್ರೆ ನಿಮ್ಮ ಮಿತ್ರ ರಾಷ್ಟ್ರವೇ ಇಟ್ಕೊಳ್ಳಿ, ನೀವು ಪಾಕಿಸ್ತಾನದ ಜೊತೆಯಲ್ಲೇ ಇರಿ. ಆದರೆ ಪಾಕಿಸ್ತಾನದ ಏನಾದರೂ ಇನ್ನು ಮುಂದೆ ನಮ್ಮ ಸೈನಿಕರನ್ನಾಗಲಿ ಸಾರ್ವಜನಿಕರನ್ನಾಗಲಿ ಒಂದು ಒಳಗಡೆ ಬಂದು ಒಬ್ಬರನ್ನ ಮುಟ್ಟಿದ್ರೂ ಕೂಡ ನಿಮ್ಮ ಒಂದೊಂದು ಎಲುಬುಗಳನ್ನು ಕೂಡ ನಾವು ಎಣಿಸ್ಬೇಕಾಗತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಸೈನ್ಯ ಇದೆ, ಸಿದ್ಧರಾಗಿ ನಿಂತಿದ್ದಾರೆ. ಯಾವತ್ತೂ ಕೂಡ ಇನ್ನು ಮುಂದೆ ನೀವು ಬರ್ಲಿಕ್ಕಾಗೋದಿಲ್ಲ, ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಆದರೆ ಇದಕ್ಕೆ ಹೋಲಿಕೆ ಮಾಡಿ ಇಂದಿರಾ ಗಾಂಧಿಯವರ ಬಗ್ಗೆ ಬಹಳ ಮಾತಾಡ್ತಾರೆ. ನಾನು ಕೇಳ್ತೇನೆ, ಇಂದಿರಾ ಗಾಂಧಿಯವರು ಏನು ಯುದ್ಧ ಮಾಡಿದ್ರು? ಆವತ್ತು ಪಾಕಿಸ್ತಾನ ನಮ್ಮ ಮೇಲೆ ಬಂದಿರಲಿಲ್ಲ, ಆವತ್ತು ನಡೆದಿದ್ದು ಬಾಂಗ್ಲಾದೇಶದ ಮೇಲೆ ಅವರು ಯುದ್ಧ. ಆದ್ರೆ ಮಧ್ಯಪ್ರವೇಶ ಮಾಡಿ ತೊಂಬತ್ಮೂರು ಸಾವಿರ ಸೈನಿಕರನ್ನ ಹಿಡಿದಿಟ್ರಲ್ಲ, ಯಾಕೆ ಬಿಟ್ರೆ? ನಿಮಗೆ ತಾಕತ್ತಿರ್ಲಿಲ್ವಾ ಅವ್ರನ್ನ ಇಟ್ಟು ಹಿಡ್ಕೊಂಡು ಪಿ ಓಕೆ ನಮಗೆ ವಾಪಸ್ ಕೊಡಿ ಅನ್ನೋದು ತಾಕತ್ತಿರ್ಲಿಲ್ವಾ? ನೀವು ಮಾಡಿದ ಒಂದೊಂದು ತಪ್ಪುಗಳು ಇವತ್ತು ನಮ್ಮ ಜನ ಬೆಲೆ ಕೊಡ್ತಕ್ಕಂಥ ಕಾರ್ಯ ಆಗ್ತಾ ಇದೆ. ನೀವು ಮಾಡಿದ ತಪ್ಪುಗಳನ್ನ ಇನ್ನೂ ತಿದ್ದುವ ಕೆಲಸವನ್ನ ಮೋದಿಜಿಯವರು ಮಾಡ್ತಿದ್ದಾರೆ. ನೀವು ಅವತ್ತು ತಪ್ಪು ಮಾಡಿಲ್ಲ ಅಂತಂದ್ರೆ ಈ ದೇಶ ಸುಭಿಕ್ಷವಾಗಿರ್ತಿತ್ತು. ಆದ್ರೆ ಇನ್ನು ಮುಂದೆ ಇರ್ಲಿಕ್ಕೆ ನೀವು ಸಾಧ್ಯ ಇಲ್ಲ. ನೀವೆಲ್ಲ ಪಾಕಿಸ್ತಾನದ ಪರವಾಗಿರ್ತಕ್ಕಂಥವ್ರು ಯುದ್ಧ ಬೇಡ ಅಂತೀರಿ. ನಿಲ್ಲಿಸಿದ ಮೇಲೆ ಇಂದಿರಾ ಗಾಂಧಿಯವರಷ್ಟು ಕೂಡ ನಿಮಗೆ ತಾಕತ್ತಿರ್ಲಿಲ್ಲ ಅಂತೀರಿ. ನಮ್ಮ ತಾಕತ್ತು ಏನು ಅನ್ನೋದು ಇವತ್ತು ಪ್ರಪಂಚಕ್ಕೆ ಗೊತ್ತಾಗಿದೆ. ಎಲ್ಲರನ್ನೂ ಎಕ್ಸ್ಪೋಸ್ ಮಾಡಿದ್ದೀವಿ. ಕಾಂಗ್ರೆಸ್ಸು ಇವತ್ತು ಮುಚ್ಚಿಕೊಂಡು ಕೂತ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದೆ.
ಇಪ್ಪತ್ತಾರು ಭಾರತೀಯರನ್ನು ಕೊಂದಂತ ಭಯೋತ್ಪಾದಕರು ಎಲ್ಲಿ ಅನ್ನೋ ಮಾತನ್ನ ಪ್ರಿಯಾಂಕ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ ಸರ್, ಮೂವರು ಎಲ್ಲಿ ಅಂತ.
ಅದಕ್ಕೆ ನೋಡಿ, ಇಮ್ಮೆಚೂರ್ ಸ್ಟೇಟ್ಮೆಂಟ್ಗಳಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಅವರ ಸ್ಥಾನದಲ್ಲಿ ನಾನಿದ್ದಿದ್ರೆ ಇಂಥ ಪ್ರಶ್ನೆಯನ್ನು ನಾನು ಯಾವತ್ತೂ ಕೇಳ್ತಿರ್ಲಿಲ್ಲ. ಯಾಕೆ ಅಂತಂದರೆ ನಾನು ಕೆಟ್ಟದಾಗಿ ಮಾತಾಡೋ ಸಮಯ ಅಲ್ಲ ಇದು. ಅವರಿಗೆ ತಕ್ಕ ಉತ್ತರವನ್ನು ನಾನು ಕೊಡಬಲ್ಲೆ. ಆದರೆ ಕೆಲವರ ಪ್ರಶ್ನೆಗಳು ಅದು ಪಾಕಿಸ್ತಾನದ ಪರವಾಗಿದೆ. ನಿನ್ನೆ ತಾನೇ ಮೂರು ಜನ ಸತ್ತು ಬಿದ್ರಲ್ಲ, ನಿಮಗೆ ಕಣ್ಣುಗಳು ಕಾಣಲಿಲ್ವಾ? ನಿಮ್ಮ ಕಣ್ಗಳಿಗೆ ಏನಾದರೂ ಆಪರೇಷನ್ ಆಗಿದೆಯಾ? ನಿಮಗೆಲ್ಲ ಒಂದು ಆಸ್ಪತ್ರೆ ತೆರೀಬೇಕು, ವಿಶೇಷ ಆಸ್ಪತ್ರೆ ಅಂತ ಅನಿಸ್ತಾ ಇದೆ ಈಗ ಚಿಕಿತ್ಸೆಗಾಗಿ. ಆದ್ರಿಂದ ನೀವು ಚಿಕಿತ್ಸೆ ಪಡ್ಕೊಂಡು ಬರೋದು ಒಳ್ಳೆಯದು. ದೇಶದ ವಿರುದ್ಧ ಏನಾದರೂ ನೀವು ಇನ್ನು ಮುಂದೆ ಕೆಟ್ಟದಾಗಿ ಮಾತಾಡಿದ್ದಾದ್ರೆ ಜನ ನಿಮ್ಮ ನಾಲಿಗೆ ಇಲ್ಲದಂತೆ ಮಾಡ್ಬೋದು ಅಷ್ಟೇ.